ಜಿಲ್ಲೆಯಾದ್ಯಂತ ಗೌರಿ ಗಣೇಶ ಹಬ್ಬ ವಿಶೇಷ ಹಾಗೂ ಉತ್ಸಾಹದಿಂದ ಆಚರಿಸುತ್ತಾರೆ. ಸಾರ್ವಜನಿಕರ ಹಿತಾಸಕ್ತಿಗಾಗಿ ಜಿಲ್ಲಾ ಪೊಲೀಸ್ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಜಿಲ್ಲೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲಾಗಿದೆ ಅಂತ ಗದಗ್ ಎಸ್ಪಿ ರೋಹನ್ ಜಗದೀಶ್ ಹೇಳಿದರು.
ಗದಗ ಜಿಲ್ಲೆಯಾದ್ಯಂತ ಗೌರಿ ಮತ್ತು ಗಣೇಶ ಹಬ್ಬವನ್ನು ಬಹಳ ವಿಶೇಷವಾಗಿ ಮತ್ತು ಬಹಳ ಉತ್ಸಾಹದಿಂದ ಗದಗ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಈ ಒಂದು ಹಬ್ಬವನ್ನು ಆಚರಿಸ್ತಾರೆ. ಆ ನಿಟ್ಟಲ್ಲಿ ಪೊಲೀಸ್ ಇಲಾಖೆ ಸದಾ ಸಾರ್ವಜನಿಕರ ಹಿತಾಸಕ್ತಿ ಮತ್ತು ಅವರ ರಕ್ಷಣೆಗೋಸ್ಕರ ಎಲ್ಲ ರೀತಿ ಸಿದ್ಧತೆನ ಮಾಡಿದೆ. ಪ್ರತಿ ವರ್ಷದಂತೆಯೇ ಈ ವರ್ಷನೂ ಸಹ ಆಲ್ಮೋಸ್ಟ್ ಗದಗ ಜಿಲ್ಲೆಯಲ್ಲಿ ಎರಡು ಸಾವಿರ ಪ್ಲಸ್ ಗಣಪತಿ ಸ್ಥಾಪನೆ ಆಗುತ್ತೆ. ಈ ಗಣಪತಿನ ನಾವು, ಈ ಗಣೇಶ ಮೂರ್ತಿಗಳನ್ನ ನಾವು ಅತಿ ಸೂಕ್ಷ್ಮ, ಸೂಕ್ಷ್ಮ ಮತ್ತು ಸಾಧಾರಣ ಅಂತ ಹೇಳಿ ನಮಗೆ ಸೆಕ್ಯೂರಿಟಿ ಪರ್ಸ್ಪೆಕ್ಟಿವ್ ಪ್ರಕಾರ ನಾವು ಕ್ಲಾಸಿಫಿಕೇಶನ್ನ ಮಾಡ್ಕೊಂಡಿರ್ತೀವಿ. ಗದಗ ಜಿಲ್ಲೆಯಲ್ಲಿ ಯಾವುದೇ ಅಹಿತರ ಘಟನೆ ನಡಿಬಾರ್ದು ಅಂತ ಹೇಳಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಪೂರ್ವಭಾವಿಯಾಗಿ ಎಲ್ಲ ನಮ್ಮ ಗದಗ ಜಿಲ್ಲೆಯಲ್ಲಿ ಇರೋ ರೌಡಿ ಶೀಟರ್ಸ್ ಆಗಿರಲಿ, ಕಮ್ಯುನಲ್ ಗೂಂಡಾಸ್ ಆಗಿರಲಿ, ಅವ್ರ ಮೇಲೆ ಮುಂಜಾಗ್ರತೆ ಕ್ರಮಗಳನ್ನು ಈಗಾಗಲೇ ನಾವು ಮಾಡಿದ್ದೀವಿ. ಒಂದು ವೇಳೆ ಅವರು ಸುಮ್ಮ ಸುಮ್ಮನೆ ಕೀಟ್ಲೆ ಮಾಡೋದು, ಕಿರಿಕ್ ಮಾಡೋದು ಮಾಡಿದರೆ ಅವ್ರ ಮೇಲೆ ನಾವು ಕಟ್ಟುನಿಟ್ಟಾದ ಕಾನೂನು ರೀತಿಯ ಎಲ್ಲ ಕ್ರಮನ ಜರುಗಿಸ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀವಿ. ಅವ್ರಿಗೆ ಮುಂದಿನ ದಿನಗಳು ಹಂಗೆ ಮಾಡಿದರೆ ಫೋರ್ಫೀಚರ್ ಆಗುತ್ತೆ, ಪ್ರಾಪರ್ಟಿ ಮೇಲೆ ಎನ್ಕಂಬ್ರೆನ್ಸ್ ಬೀಳುತ್ತೆ, ಅದಿಲ್ಲ ಅಂತ ಹೇಳಿದ್ರೆ ಗಡಿಪಾರಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಗೂಂಡಾ ಆ್ಯಕ್ಟ್ ಮಾಡಿಬಿಟ್ಟು ಜೈಲಿಗೆ ಕಳಿಸ್ತೀವಿ. ಸೊ ಇಂಥ ಕಾರ್ಯಕ್ರಮನ, ಇಂಥ ಒಂದು ಕಾರ್ಯಾಚರಣೆ ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಇದೇ ಸಮಯದಲ್ಲಿ ಎಲ್ಲ ಜಿಲ್ಲೆಯ ಜಿಲ್ಲೆಯಾದ್ಯಂತ ಎಲ್ಲ ಠಾಣಾ ವ್ಯಾಪ್ತಿಯಲ್ಲಿ ಆದಂಥ ಪ್ರೊಸೆಷನ್ ರೂಟ್ಸ್ ಆಗಿರಲಿ, ಅಲ್ಲಿ ವಿಶೇಷವಾಗಿ ನಮ್ಮವರು ಎಲ್ಲೆಲ್ಲಿ C C T V cameras ಬೇಕು ಅಂತ ಹೇಳಿ ಹೇಳಿದ್ದಾರೆ. ಸೊ ಪ್ರತಿಯೊಂದು ಮಾರ್ಗದಲ್ಲೂ ನಾವು C C T V camera ಅಳವಡಿಸ್ ಅಳವಡಿಸೋ ಅಳ್ ಅಳವಡಿಸಿದ್ದೀವಿ. ಅದೇ ರೀತಿ ಮೆರವಣಿಗೆ ಸಮಯಕ್ಕೆ ತಕ್ಕಂತೆ ನಾವು ಡ್ರೋನ್ಸ್ನ ಕೂಡ ಬಳಕೆ ಮಾಡ್ತೀವಿ. ಈಗಾಗಲೇ ನಾವು ಮೂರು ಡ್ರೋನ್ಸ್ನ ನಿಯೋಜನೆ ಮಾಡಿದ್ದೀವಿ. ಸೊ ಇದನ್ನು ಬೇರೆ ಬೇರೆ ಜಾಗಕ್ಕೆ ದಿನಕ್ಕೆ ತಕ್ಕಂತೆ ಕಾ ಸಮಯಕ್ಕೆ ತಕ್ಕಂತೆ ನಾವು ಬೇರೆ ಬೇರೆ ಕಡೆಯಲ್ಲಿ ಬಳಕೆ ಮಾಡ್ತೀವಿ.
ನಗರದಲ್ಲಿಂದು ಮಾತನಾಡಿ, ಜಿಲ್ಲೆಯಲ್ಲಿ ಈಗಾಗಲೇ ಸೂಕ್ಷ್ಮ, ಅತಿ ಸೂಕ್ಷ್ಮ, ಸಾಧಾರಣ ಅಂತ ಪ್ರದೇಶಗಳನ್ನ ವಿಂಗಡಣೆ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಸೂಕ್ತ ರೀತಿಯಲ್ಲಿ ಕ್ರಮ ಕೂಡ ಕೈಗೊಳ್ಳಲಾಗಿದೆ. ಪೂರ್ವಭಾವಿಯಾಗಿ ರೌಡಿ ಶೀಟರ್ ಗುಂಡಾಗಳಿಗೆ ಈಗಾಗಲೇ ವಾರ್ನ್ ಮಾಡಿದೆ. ಮುಂದುವರೆದು ಯಾರಾದರೂ ಕೀಟಲೆ ತೊಂದರೆ ಮಾಡಿದ್ರೆ ಅಂತಹವರ ಮೇಲೆ ಸೂಕ್ತ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೇವೆ ಎಂದರು. ಇನ್ನು ಜಿಲ್ಲೆಯಲ್ಲಿ ಸೂಕ್ಷ್ಮ ಪ್ರದೇಶದಲ್ಲಿ ಗಣಪತಿ ಹೋಗೋ ಮಾರ್ಗದಲ್ಲಿ ಸಿಸಿಟಿವಿ ಅಳವಡಿಕೆಗೆ ವ್ಯವಸ್ಥೆ ಮಾಡಲಾಗಿದೆ. ಮುಂದುವರೆದು ಗಣಪತಿ ವಿಸರ್ಜನೆ ವೇಳೆ ಡ್ರೋನ್ ಕೂಡ ಬಳಕೆ ಮಾಡಲಿಕ್ಕೆ ಮುಂದಾಗಿದ್ದೇವೆ ಎಂದರು. ಇನ್ನು ಡಿಜೆ ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹೈಕೋರ್ಟ್ ಡೈರೆಕ್ಷನ್ ಪಾಸ್ ಮಾಡಿದೆ. ನ್ಯಾಯಾಲಯದ ಆದೇಶಕ್ಕೆ ನಾವೆಲ್ಲ ತಲೆ ಬಾಗ್ಲೇಬೇಕು. ಹಾಗಾಗಿ ಜಿಲ್ಲಾದ್ಯಂತ ಸುರಕ್ಷಿತ ಹಬ್ಬ ಆಚರಣೆಗೆ ಗದಗ ಜಿಲ್ಲಾ ಪೊಲೀಸ್ ಸನ್ನದ್ಧವಾಗಿದೆ ಎಂದರು.
ಜಿಲ್ಲೆಯಲ್ಲಿ ಡಿಜೆ ಮಾತೇ ಇಲ್ಲ, ಬೇಕಾದ್ರೆ ಸೌಂಡ್ ಪರ್ಮಿಷನ್ ಪಡೆಯಬಹುದು, ಆದ್ರೆ ಅದಕ್ಕೂ ಇಷ್ಟೇ ಡೆಸಿಮಲ್ ಅಂತ ಇರಬೇಕು ಅಂತ ಕಂಡೀಷನ್ ಇದೆ. ಆ ಕಂಡೀಷನ್ ಬೇಸಿಸ್ ಮೇಲೆ ಪರವಾನಗಿ ಪಡೆಯಬಹುದು ಎಂದ್ರು. ನ್ಯಾಯಾಲಯದ ಆದೇಶ ಉಲ್ಲಂಘನೆಯಾದ್ರೆ ನಾವು ಮಾತ್ರ ಸುಮ್ಮನೆ ಬಿಡಲ್ಲ. ಸಾರ್ವಜನಿಕ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಸಹಕಾರ ಸಹಮತದಿಂದ ಆಚರಿಸಬೇಕು. ಬೇರೆ ಏನಾದ್ರೂ ಬೆಳವಣಿಗೆಗಳಾದ್ರೆ ಪೊಲೀಸ್ ಇಲಾಖೆ ಮಾತ್ರ ಸುಮ್ಮನಿರಲ್ಲ ಅಂತ ಎಸ್ಪಿ ರೋಹನ್ ಜಗದೀಶ್ ಖಡಕ್ ಎಚ್ಚರಿಕೆ ನೀಡಿದ್ರು.
ಈಗ ನೋಡಿ, ಈ ಡಿ ಜೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯ ಆಲ್ರೆಡಿ ಡೈರೆಕ್ಷನ್ಸ್ನ ಪಾಸ್ ಮಾಡಿದೆ, ಹೈ ಹೈಕೋರ್ಟ್ ಡೈರೆಕ್ಷನ್ಸ್ನ ಪಾಸ್ ಮಾಡಿದೆ. ಎಲ್ಲ ಆಯೋಜಕರಿಗೂ ಹೇಳಿದ್ದೀವಿ, ಮಾನ್ಯ ನ್ಯಾಯಾಲಯದ ಆದೇಶಕ್ಕೆ ನಾವು ತಲೆಬಾಗಬೇಕು ಅಂತ ಹೇಳಿದ್ದೀವಿ. ಗದಗ ಜಿಲ್ಲೆಯಾದ್ಯಂತ ನಾವು ಬಹಳ ಸುರಕ್ಷಿತವಾದ ಒಂದು ಹಬ್ಬನ ನೆರವೇರಿಸಲಿಕ್ಕೆ ನಾವೆಲ್ಲ ಎಫರ್ಟ್ಸ್ನ ಮಾಡಿದ್ವಿ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಡಿ ಜೆಗೆ ಪರ್ಮಿಷನ್ ಕೊಡಲಿಕ್ಕೇನೆ ಇಲ್ಲ. ಸೊ ಪರ್ಮಿಷನ್ ತೊಗೊಳೋದು ಪ್ರಶ್ನೆನೇ ಬರಂಗಿಲ್ಲ. ಈಗ ಎಲ್ಲರಿಗೂ ಗೊತ್ತಿರೋ ಬೇಸಿಸ್ ಮೇಲೆ ಸೌಂಡ್ ಪರ್ಮಿಷನ್ ಅಂತೂ ತೊಗೊಬೋದು ಜನ. ಸೌಂಡ್ ಪರ್ಮಿಷನ್ ಕೊಡಲಿಕ್ಕೆ ಸಕಲ ನಮ್ಮದು ಯಾವ ಸಕಲ ಅಲ್ಲಿದೆ ಅದಕ್ಕೆ ಅಪ್ಲೈ ಮಾಡಿ ಸರ್ಕಾರದ ಹೆಡ್ಡಿಗೆ ಚಲಾನ್ ಕಟ್ಟಿದ್ರೆ ಸೌಂಡ್ ಪರ್ಮಿಷನ್ ಸಿಗುತ್ತೆ. ಅದರಲ್ಲಿ ಎಷ್ಟು ಡೆಸಿಬಲ್ಸ್ ಒಳಗಡೆ ನಾವು ಬಳಕೆ ಮಾಡ್ಬೋದು ಅಂತ ಹೇಳಿ ಎಲ್ಲ ನಿಯಮ ಇದೆ. ಸೊ ಆ ಪ್ರಕಾರ ನಡ್ಕೊಂಡ್ರೆ ನಮಗೇನು ಸಮಸ್ಯೆ ಇಲ್ಲ. ಬಟ್ ನ್ಯಾಯಾಲಯದ ಉಲ್ಲಂಘನೆ ಆದರೆ ಆ ಸಮಯದಲ್ಲಿ ಏನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ. ನೋಡಿ, ವಿಶೇಷವಾಗಿ ನಮ್ದೇನಿದೆ ಅಂತ ಹೇಳಿದ್ರೆ ಇದು ಸಾರ್ವಜನಿಕರದ್ದು ಒಂದು ಹಬ್ಬ ಇದೆ ಮತ್ತು ಸಾರ್ವಜನಿಕ ಗಣೇಶ ಇದೆ. ಆದಷ್ಟು ಯಾರಿಗೂ ಅನಾನುಕೂಲ ಆಗದೇ ಇರೋ ರೀತಿ ಮಾಡಿದರೆ ಪೊಲೀಸ್ ಇಲಾಖೆದು ಸಹಕಾರ ಇದೆ.
Rise of news, Gadag.